ಕುರುಡು ಸರ್ಕಾರ ಸರ್ ಇದು. ಹಿಂದೂಗಳಿಗೆ ಒಂದು ಕಾನೂನು, ಇವರಿಗೆ ಒಂದು ಕಾನೂನು. ಆ್ಯಕ್ಚುಲಿ ನಮ್ಮ ಜ- ಸ್ವಂತ ಸ್ಥಳಗಳಲ್ಲಿ, ಸ್ವಂತ ಬೀದಿಗಳಲ್ಲಿ ಕುಣಿಸ್ಕೊಳ್ಳೋಕೆ ಗಣಪತಿನ ಇವ್ರು ಪರ್ಮಿಷನ್ ಕೊಡದಿರೋಂಥವ್ರು ಇಲ್ಲಿ ಒಂದು ಸರ್ಕಾರದ ಸ- ಕೇಂದ್ರ ಸರ್ಕಾರಕ್ಕೆ ಅಂಡರಲ್ಲಿ ಬರೋಂಥ ಒಂದು ಕಟ್ಟಡನ ಹೆಂಗ್ ಬೇಕು ಹಂಗೆ ಬಳಸ್ಕೊತಾ ಇದಾರೆ. ಯಾರು ಕೇಳ್ತಾರೆ? ಕೇಳಿದ್ರೆ ನಮ್ಮ ಮೇಲೇನೆ ದೂರ್ತಾರೆ. ಇಲ್ಲ, ಈಗ ಇದು ಇದೆಯಲ್ಲ ಮಸೀದಿ, ಆ್ಯಕ್ಚುಲಿ ಇದು ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ಬರೋದು. ಇದನ್ನ ಏನು ಮಾಡ್ತಾರೆ ಅಂತಂದ್ರೆ, ಈಗ ಹನುಮ ಜಯಂತಿ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಷ್ಟು ಜನ ಸೇರೋಗೇ ಇಲ್ಲ. ಎಲ್ಲರೂ ಬಂದು ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗುವಂಥದ್ದು. ಟಿಪ್ಪುದು ಒಂದೇ ಒಂದು ಸ್ಮಾರಕನೂ ಯಾವುದೂ ಇಲ್ಲ. ಅವನು ಆಳಿರೋದೇ ನಿಜ ಆಗಿದ್ದಿದ್ರೆ ಇಲ್ಲಿ ಸ್ಮಾರಕ ಹಲವಾರು ಇರಬೇಕಾಯ್ತು. ಎಲ್ಲ ನಾಶದ ಅಂಚದಲ್ಲೇ ಇರೋದು. ಅದನ್ನ ಏನು ಮಾಡ್ತಾ ಇದಾರೆ ಅಂತ ಅವ್ರ ಸಂತತಿಗಳಂತವ್ರು ಪೋಷಣೆ ಮಾಡೋ ಲೆಕ್ಕಾಚಾರದಲ್ಲಿ ಇಂಥ ಕಾಂಗ್ರೆಸ್ ಬಂದಾಗ ಡ್ರಾಮಾ ಮಾಡ್ತಾ ಇದಾರೆ ಅಷ್ಟೇ. ಇಲ್ಲಿ ಒಕ್ ಪ್ರಾಪರ್ಟಿ ಅಂತ ಹಾಕಿದ್ದಾರೆ. ಎಲ್ಲಿ ತನಕ ಅದು ಚಿಕ್ಕ ಬೋರ್ಡ್ ಇರ್ತದೆ ಅಂತಂದ್ರೆ ಅವ್ರ ಜನಸಂಖ್ಯೆ ಜಾಸ್ತಿ ಆಗೋ ತನಕ. ಅಲ್ಪಸಂಖ್ಯಾತರ ಸಚಿವರಾಗಿರ್ತಕ್ಕಂಥ ಜಮೀರ್ ಸಾಹೇಬರು ಶ್ರೀರಂಗಪಟ್ಟಣಕ್ಕೆ ಮೊದಲು ಬಂದಿದೆ. ಗೋರಿಲಿರ ಗೋರಿಲಿ ಹೆಣಗಳಿದವೋ ಇಲ್ವೋ, ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ಬಹುತೇಕ ಗೋರಿಗಳಲ್ಲಿ ಹೆಣನೇ ಇಲ್ಲ. ಬೇಕಾದ್ರೆ ಅಗದು ಉತ್ಖನನ ಮಾಡಿ ನೋಡ್ಬಿಡ್ಲಿ. ಇವ್ರು ಕಟ್ಕೊಂಡಿರೋದೇ ಅಕ್ವೈರ್ ಮಾಡ್ಕೊಳಕ್ಕೆ. ಏನಂತಂದ್ರೆ ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ ಸರ್. ಜನ, ನಮ್ಮ ಜನ ಅಂತೂ ದೊಡ್ಡ ಜನ. ಕುತ್ತಿಗೆಗೆ ಬರೋ ತನಕನೂ ಯಾರು ಎಚ್ಚೆತ್ಕೊಳ್ಳೋದಿಲ್ಲ. ಕುತ್ತಿಗೆಗೆ ಬಂದಾಗ ಒಂದೇ ಸರಿ ಹಾ ಅಂತಾರೆ, ನಾವೇ ಇರೋದಿಲ್ಲ. ಆಮೇಲೆ ಜನ ಜಾಗೃತರಾಗ್ಲಿಲ್ಲ ಅಂತಂದ್ರೆ ಶ್ರೀರಂಗಪಟ್ಟಣಕ್ಕೆ ಮುಂದೊಂದ್ ದಿನ ಭಸ್ಮ ಮಾಡಾಕ್ ಬಿಡ್ತಾರೆ. ಸೊ ನಾವು ಇರೋ- ಇರೋಕ್ಕೂ ಜಾಗ ಇರೋದಿಲ್ಲ, ಆ ಥರ ಮಾಡ್ತಾರೆ.